ನಮಸ್ತೆ ವೀಕ್ಷಕರೇ, ಜಿಟಿವಿ ಕನ್ನಡಕ್ಕೆ ಸ್ವಾಗತ. ನಾನು ಪೂಜಾ.
ಸಪ್ತರಂಗ ಕಾರ್ಯಕ್ರಮದ ಮೂಲಕ 3 ದಿನಗಳಿಂದ ನಡೆದ ದರೂರ ಉತ್ಸವಕ್ಕೆ ಇಂದು ಅದ್ದೂರಿ ತೆರೆ ಬಿದ್ದಿದೆ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಶ್ರೀ ವೃಷಭೇಂದ್ರ ಶಿಕ್ಷಣ ಸಂಸ್ಥೆಯಿಂದ ದರೂರ ಉತ್ಸವವನ್ನು ಆಯೋಜನೆ ಮಾಡಲಾಗಿತ್ತು. ಕಲರ್ ಕಲರ್ ಬಲೂನುಗಳನ್ನು ಆಕಾಶಕ್ಕೆ ಹಾರಿಸಿ ದೀಪ ಪ್ರಜ್ವಲಿಸುವ ಮುಖೇನ ಸಪ್ತರಂಗ ವೇದಿಕೆ ಕಾರ್ಯಕ್ರಮವನ್ನು ಯುವ ಉದ್ಯಮಿ ಅಶೋಕ ಆಸ್ಕಿ, ಸಂಸ್ಥೆಯ ಅಧ್ಯಕ್ಷ ಗಿರೀಶ ದರೂರ, ಮಿಥುನ ದೇಶಪಾಂಡೆ, ಸಿಬಿಎಸ್ಇಸಿಟಿ ಕೋಆರ್ಡಿನೇಟರ್ ಬೆಳಗಾವಿ ವಿಭಾಗ ಬಸವರಾಜ ಕೊಣ್ಣೂರ, ಸಂಸ್ಥಾಪಕ ಪ್ರಾಚಾರ್ಯರು ಯಲ್ಲಟ್ಟಿ RS Yalashetti, doctor VS Mali ಚಾಲನೆ ನೀಡಿದರು. ಸಪ್ತರಂಗ ವೇದಿಕೆ ಮೇಲೆ ಸಂಸ್ಥೆ ಶ್ರೀ SP Darura central school ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದವು. ಸಪ್ತರಂಗ ವೇದಿಕೆ ಕಾರ್ಯಕ್ರಮದಲ್ಲಿ ಶಾಲೆಯ ವಿದ್ಯಾರ್ಥಿಗಳು ಸಿಂಹ ಹೋಯಿತು ಅಂದರೆ ಸಿಂಹಗಡ ಸಿಕ್ಕಿತು ಅಂತ ಮಹಾರಾಷ್ಟ್ರ ರಾಜ್ಯದಲ್ಲಿ ಪ್ರಖ್ಯಾತಿ ಪಡೆದ ರಾಜೇ ಛತ್ರಪತಿ ಶಿವಾಜಿ ಮಹಾರಾಜ್ ಆಪ್ತ ಸೈನಿಕ್ ತಾನಾಜಿ ಮಾಲುಸೂರೆ, ಔರಂಗಜೇಬನ ಸೈನಿಕ್ ಉದಯ್ ಬಾನನ್ನ ಜೊತೆಗೆ ಯುದ್ಧದಲ್ಲಿ ಹೋರಾಡಿ ಅವನನ್ನ ಕೊಂದು ತಾನೂ ಸಹ ರಾಜೇ ಛತ್ರಪತಿ ಶಿವಾಜಿ ತೊಡೆ ಮೇಲೆ ಪ್ರಾಣ ಬಿಡುವ ದೃಶ್ಯ, ಕೋಲ್ಹಾಪುರದ ಜ್ಯೋತಿಬಾ ದೇವರ ಹಾಡಿಗೆ ಜೀವಂತ ಕುದುರೆ ಮೇಲೆ ಕುಳಿತು ವೇದಿಕೆ ಮೇಲೆ ಬಂದ ಪುಟಾಣಿ ದೇವರನ್ನ ನೋಡಿ ನೋಡುರ ಜ್ಯೋತಿಬಾ ಕೋ ಚಾಂಗ ಬೋಲೋ ಎನ್ನುವಂಥ ದೃಶ್ಯ ಮನಮೋಹಕವಾಗಿತ್ತು. ಮತ್ತು ವಿಠ್ಠಲನ ದರ್ಶನಕ್ಕೆ ಪಂಡರಾಪುರಕ್ಕೆ ಮಾಲಾಧಾರಿಗಳು ಹೇಗೆ ಭಕ್ತಿಯಿಂದ ಹೋಗ್ತಾರೆ ಅಂತ ವಿಠ್ಠಲನ ಹಾಡಿಗೆ ನೃತ್ಯದ ಮೂಲಕ ಹೆಜ್ಜೆ ಹಾಕಿ ತೋರಿಸುವ ಮೂಲಕ ಸಂಸ್ಥೆ ವಿದ್ಯಾರ್ಥಿಗಳು ನೋಡುಗರ ಗಮನ ಸೆಳೆದರು. ಕಿತ್ತೂರು ರಾಣಿ ಚೆನ್ನಮ್ಮನ ಆಸ್ಥಾನದ ವೀರ ಸೈನಿಕ ಸಂಗೊಳ್ಳಿ ರಾಯಣ್ಣ ಜೀವನ ಚರಿತ್ರೆ ಮತ್ತು ಭಾರತ ರತ್ನ ರತನ್ ಟಾಟಾ ಅವರ ಜೀವನ ಕತೆ ಹಾಗೂ ನಮ್ಮ ದೇಶಕ್ಕೆ ಕೊಟ್ಟ ಕೊಡುಗೆಗಳನ್ನು ಹಾಡಿನ ಮೂಲಕ ಹೆಜ್ಜೆ ಹಾಕಿ ವಿಸ್ತರಿಸಿದ ಪುಟಾಣಿ ವಿದ್ಯಾರ್ಥಿಗಳು ನಮ್ಮ ದೇಶ ಕಾಯುವ ಸೈನಿಕ ಜೀವದ ಹಂಗನ್ನ ತೊರೆದು ನಮ್ಮನ್ನ ದೇಶವನ್ನ ಹೇಗೆ ರಕ್ಷಿಸುತ್ತಾರೋ ವಿದ್ಯಾರ್ಥಿಗಳ ನೃತ್ಯ ರೂಪಕ ನೋಡಿ ಪಾಲಕರ ಹಾಗೂ ನೋಡುಗರ ಎಲ್ಲರ ಕಣ್ಣಲ್ಲಿ ನೀರು ಹಾಕುತ್ತಲೇ ದೃಶ್ಯವನ್ನ ಕಣ್ತುಂಬಿಕೊಂಡ್ರು. ಇನ್ನು ಸಂಸ್ಥೆಯ ಶಾಲಾ ಪುಟಾಣಿ ಮಕ್ಕಳು ಬೇರೆ ಬೇರೆ ನೃತ್ಯಗಳ ಮೂಲಕ ನೋಡುಗರ ಮೆಚ್ಚುಗೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗ, ಶಿಕ್ಷಕ ಶಿಕ್ಷಕಿಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಪ್ತರಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.